ಅವರಿಬ್ಬರ ಮಧ್ಯೆ ಎಲ್ಲವೂ ಸರಿಯಿಲ್ಲ. ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗಲ್ಲ. ಅವನನ್ನ ತುಳಿಯೋಕೆ ಇವನು, ಇವನನ್ನ ತುಳಿಯೋಕೆ ಅವನು, ಇನ್ನಿಲ್ಲದಂತೆ ಟ್ರೈ ಮಾಡ್ತಾರೆ. ಇಂಥ ಕತೆ ಇರೋದು team India captain Rohit Sharma ಮತ್ತು Virat Kohli ಬಗ್ಗೆ. ಆದ್ರೆ Champions Trophy final match win ಆದ ನಂತರ ನಡೆದಿರೋ ಕೆಲವು ಘಟನೆಗಳು, ಕಣ್ಣಿಗೆ ಕಂಡ ದೃಶ್ಯಗಳು ಇವುಗಳಿಗೆಲ್ಲದಕ್ಕೂ ಫುಲ್ ಸ್ಟಾಪ್ ಇಟ್ಟಿದೆ. Ravindra Jadeja 4 ಹೊಡೆದು ಮ್ಯಾಚ್ ವಿನ್ ಆಗ್ತಾ ಇದ್ದಂತೆಯೇ ತಂಡದ ಡ್ರೆಸ್ಸಿಂಗ್ ರೂಮ್ನಲ್ಲಿ ಕೊಹ್ಲಿ Rohit Sharma ಅವರನ್ನ ಅಪ್ಕೊಂಡು ಖುಷಿ ಪಟ್ಟಿದ್ದಾರೆ. ವಿನ್ನರ್ ಆಗ್ತಾ ಇದ್ದಂತೆ ಫೀಲ್ಡ್ಗೆ ಕುಣಿದಾಡುತ್ತಾ ಹೋದ ರೋಹಿತ್ ಮೊದಲ ವಿಕೆಟ್ ಎತ್ತಿಕೊಂಡ್ರೆ ಇನ್ನೊಂದು ವಿಕೆಟ್ ಕಿತ್ಕೊಂಡ ಕೊಹ್ಲಿ ರೋಹಿತ್ ಜೊತೆ ದಾಂಡಿಯಾ ಆಡಿದ್ದಾರೆ. ಅಷ್ಟೇ ಅಲ್ಲ, ಮ್ಯಾಚ್ ಮುಗಿತಾ ಇದ್ದಂತೆ Rohit Sharma ಪತ್ನಿ ರಿತಿಕಾ ಮಗಳ ಜೊತೆ ಮಾತನಾಡ್ತಾ ಇದ್ದಾಗ ಅಲ್ಲಿಗೆ ಬಂದ ವಿರಾಟ್ ಪತ್ನಿ ಅನುಷ್ಕಾ ಶರ್ಮಾ ರೋಹಿತ್ ಶರ್ಮಾರನ್ನ ಅಪ್ಕೊಂಡಿದ್ದಾರೆ. Virat Kohli ಮತ್ತು ಅನುಷ್ಕಾ ಶರ್ಮಾ ರೋಹಿತ್ ಜೊತೆ ಮಾತನಾಡ್ತಾ ಇರುವ ಫೋಟೋ ವಿಡಿಯೋಗಳು ವೈರಲ್ ಆಗ್ತಿವೆ. ಇನ್ನು Rohit Sharma ಮಾತ್ನಲ್ಲಿ ಚೋಕು ಕೊಡ್ತಾರೆಯೇ ಹೊರತು ಸ್ಟೈಲ್ ಇಲ್ಲ. ಅವರೊಂಥರ ಮೂಡಿ, ಬೌಂಡರಿ ಸಿಕ್ಸರ್ಗಳಂತೆಯೇ ಡೈಲಾಗ್ ಮಾತ್ರ ಸಖತ್ತಾಗಿರುತ್ತೆ. ಆದ್ರೆ ಹಾವಭಾವಗಳಲ್ಲಿ ಕೊಹ್ಲಿಯೇ ನಂಬರ್ 1. ಇಲ್ಲೂ ಅಷ್ಟೇ, ಟ್ರೋಫಿ ಜೊತೆ ಶಾಂಪೇನ್ ಸಿಡಿಸುವಾಗ ರೋಹಿತ್ ಜೊತೆ ಕೊಹ್ಲಿ ಆಡಿರೋ ತರ್ಲೆ ತಮಾಷೆ ದೃಶ್ಯಗಳು ವೈರಲ್ ಆಗ್ತಿವೆ. ಇನ್ನು ಮ್ಯಾಚ್ ಮುಗಿದ ಮೇಲೆ Rohit Sharma ನಾವು ಈಗಲೇ ರಿಟೈರ್ ಆಗ್ತಿಲ್ಲ, ರೂಮರ್ಸ್ ನಂಬೇಡಿ ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ. ಈ ಮಾತಿನಲ್ಲಿ ನನ್ನ ಅಂತ ಇಲ್ಲ, ನಮ್ಮ ಅಂತ ಇದೆ. ಸದ್ಯಕ್ಕೆ Rohit Sharma ಅವರನ್ನಷ್ಟೇ ಅಲ್ಲ, Virat Kohli ಕೂಡ ರಿಟೈರ್ ಆಗಬೇಕು ಅನ್ನೋ ಮಾತು ಕೇಳಿ ಬರ್ತಿರೋ ಹಿನ್ನೆಲೆಯಲ್ಲಿ ಈ ಮಾತು ವೇಟೇಜ್ ತೆಗೆದುಕೊಂಡಿದೆ. ಆದ್ರೆ ಇಲ್ಲೂ ಕೂಡ ಕೊಹ್ಲಿ ಮತ್ತು ರೋಹಿತ್ ನಡುವೆ ಎಲ್ಲ ಓಕೆ, ಅವರ ಹೆಂಡತಿಯರು ಮಾತನಾಡೋದಿಲ್ಲ ಯಾಕೆ ಅನ್ನೋ ಪ್ರಶ್ನೆಗಳು ಇವೆ. ಯಾಕಂದ್ರೆ ರೋಹಿತ್ ಅವರನ್ನ ಹತ್ತಿರಕ್ಕೆ ಕರೆದು ಅಪ್ಕೊಂಡು ವಿಶ್ ಮಾಡೋ ಅನುಷ್ಕಾ ಶರ್ಮಾ ಪಕ್ಕದಲ್ಲೇ ಇರೋ ರಿತಿಕಾ ಸತೀಶ್ ಅವರನ್ನ ಮಾತನಾಡಿಸೋದಿಲ್ಲ. Virat Kohli ಕೂಡ ರಿತಿಕಾ ಅವರ ಹತ್ತಿರ ಮಾತನಾಡುವುದಿಲ್ಲ. ಹಾಗಾದ್ರೆ ವಿರಾಟ್ ಮತ್ತು ರೋಹಿತ್ ಮಧ್ಯೆ ಇರೋ ಪ್ರಾಬ್ಲಮ್ ರಿತಿಕಾನೇ ಅನ್ನೋರು ಇದ್ದಾರೆ. ಅದಕ್ಕೆ ಇನ್ನೊಂದಿಷ್ಟು ಜನ ಕೊಟ್ಟಿರುವಂತಹ ಕೌಂಟರ್ ಸಖತ್ತಾಗಿದೆ. ಏನಂದ್ರೆ, ನೀವು Rohit Sharma ಆಟ ನೋಡಿ, ಕೊಹ್ಲಿ ಆಟ ನೋಡಿ, ಎಂಜಾಯ್ ಮಾಡಿ, ಗೆದ್ದಾಗ ಭಾರತ್ ಮಾತಾ ಕಿ ಜೈ ಅನ್ನಿ. ಅದನ್ನ ಬಿಟ್ಟು ಅವರ ಹೆಂಡತಿಯರು ಮಾತನಾಡ್ತಾರೋ ಇಲ್ವೋ ಅದನ್ನೆಲ್ಲ ಕಟ್ಕೊಂಡು ನಿಮ್ಗೇನು ಅನ್ನೋರು ಇದ್ದಾರೆ. ಹೌದಲ್ವಾ?
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.